ನಾವು ಇವಾಗ
ಏ, ಅಲ್ಲಿಗೆ ಸಾಕು. ನಂದಿಗೆ ಕೊಡೋನು ಇಟ್ಟದ ಹೇಳಿರ್ಲಿಲ್ವ ನಿಮ್ಗೆ?
So hi, welcome back to my YouTube channel Keerthi vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ ಇದ್ದೀವಿ. ತಿಂಡಿ ಎಲ್ಲ ಆಯಿತು, ಶಾವಿಗೆ ಉಪ್ಪಿಟ್ಟು ಮತ್ತು ಬಾತು. ಅವಳು ಏನು ತಿಂದೆ ಸೌಮ್ಯ? ಅವಳು ಅನ್ನ ಸಾಂಬಾರು ತಿನ್ಕೊಬಂದಿದ್ದಾಳೆ. ಇವಾಗ ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೆ ಇನ್ಸ್ಟಾಗ್ರಾಮಿಗೆ, ಆವತ್ತಿಂದ ಹಾಕಿರಲಿಲ್ಲ. ಸೊ ಅದಕ್ಕೆ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಸ್ಯಾರಿ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇದು ನಮ್ಮ ಅಜ್ಜಿದು, ನಾನೇ ಫಸ್ಟ್ ಹಾಕ್ಕೊಬಿಟ್ಟಿದ್ದೀನಿ. ಇವತ್ತೇನು ಕೆಲಸ ಇಲ್ಲ, ಆರಾಮಾಗಿ ಫೋಟೋಸ್ ವೀಡಿಯೋಸ್ ಮಾಡ್ಕೊಂಡು ಕೂತಿದ್ದೀನಿ. 3-4 ದಿನ ಆಯಿತು, ಒಂದು ವ್ಲಾಗು ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಸಂಡೇ ಅಲ್ವಾ, ಮನೇಲಿದ್ದೆ ಅಲ್ವಾ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸಿಗುವ, ಬಾಯ್. ನಾನು ಈ ಸೀರೆಲಿ ಹೇಗೆ ಕಾಣಿಸ್ತಾ ಇದ್ದೀನಿ ನೀವೇ ಹೇಳಿ. ಮಾಡ್ಬೇಕು. ಚಪಾತಿ, ಇಲ್ಲಿ ಸಾಂಬಾರ್ ಕುದಿಯುತ್ತಿದೆ, ಸಾಂಬಾರ್ ಕುದಿಯುತ್ತಿದೆ. And this is the egg and this is ಸುಖಪುರಿ. ನಾವು ಇವಾಗ ಮಮ್ಮಿ ಇದೇನಕ್ಕ ಎಳ್ಳುಂಡಾಗೆ ರೆಡಿ ಮಾಡ್ಕೋತಾ ಇದ್ದೀವಿ.
ಕಲರ್ ಬಂದಾಗ ಆಫ್ ಮಾಡಿಬಿಡಿ. ಇದು ಕಡಲೆ, ಇಷ್ಟು ಎಳ್ಳು, ಎಳ್ಳುಂಡೆಗೆ. ಇವಾಗ ನಾವು ಪಕ್ಷಕ್ಕೆ ಎಡೆ ಇಡ್ತೀವಲ್ಲ, ಅದಕ್ಕೆಲ್ಲ ತಿಂಡಿ ಮಾಡ್ತಾಯಿದ್ದೀವಿ. ಅಂದರೆ ಇವತ್ತು ಹಿಂದಿನ ದಿನ ಸ್ವಲ್ಪ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಎಳ್ಳುಂಡೆಗೆ. ಚಕ್ಲಿ, ನಿಪ್ಪಟ್ಟು ಎಲ್ಲ ನಾಳೆ ಮಾಡಬೇಕು. ಇವತ್ತು ಎಳ್ಳುಂಡೆಗೆ ಮಾತ್ರ ಕಡಲೆ ಅದೇನೇನೋ ಎಳ್ಳೆಲ್ಲ ಹುರ್ಕೋತಾ ಇದ್ದಾರೆ. ಬೇಜಾರು ಗೊತ್ತಾ, ನಂದು ಟ್ರೈಪೋಡ್ ಒಡೆದೋಗಿ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸು ಬರ್ತಿಲ್ಲ. ಅದು ಬುಕ್ ಮಾಡಿದ್ದೀನಿ, ಇನ್ನೂ ಡಿಲೇ ಡಿಲೇ ಅಂತಲೇ ತೋರಿಸ್ತಿದೆ, ಯಾಕೋ ಬರ್ತಾನೆ ಇಲ್ಲ ಟ್ರೈಪೋಡು. ಇನ್ನೂ ಊಟ ಮಾಡಿಲ್ಲ, ಆಲ್ರೆಡಿ ಟೈಮ್ ಆಗಿದೆ ನೈಟು, ಊಟ ಮಾಡಬೇಕು. ಸೊ ಎಲ್ಲದು ಮಿಕ್ಸಿಲಿ ಒಂದು ಸ್ವಲ್ಪ ಗ್ರೈಂಡೆಲ್ಲ ಮಾಡಿಕೊಟ್ಬಿಟ್ಟು ಆಮೇಲೆ ಊಟ ಮಾಡ್ತೀನಿ. ನನಗಂತೂ ಇದೆಲ್ಲ ಎಡೆ ಇಡೋ ತನಕ ಬಾಯಲ್ಲಿ ನೀರು ಬರ್ತಿರುತ್ತೆ, ತಿಂಡಿ ಅದು ಘಮ ಘಮ ಘಮನೆ, ಆಮೇಲೆ ಒಂಥರ ಆಸೆನೇ ಹೊರ್ಟೋಗ್ಬಿಡುತ್ತೆ. ನನಗೆ ಜಾಸ್ತಿ ಎಳ್ಳುಂಡೆ ಇಷ್ಟ, ಆಮೇಲೆ ಚಕ್ಲಿ ಇಷ್ಟ, ಆಮೇಲೆ ಒಬ್ಬಟ್ಟು ಎಲ್ಲ ನಾಳೆನೇ ಆಲ್ಮೋಸ್ಟ್ ಮಾಡಿಬಿಡ್ತೀವಿ. ಶನಿವಾರ ಕಜ್ಜಾಯ ಮಾಡ್ತೀವಿ, ಅದು ನೆಕ್ಸ್ಟ್ ಡೇನೇ ಪಕ್ಷ ಮಾಡೋದು ನಾವು ಭಾನುವಾರ. ನೀವೆಲ್ಲರೂ ಪಕ್ಷ ಮಾಡಿದ್ರೆ ಇದೆಲ್ಲ ನಮ್ಮಮ್ಮ ಈ ಥರ ಕಳಿಸಿದೆ ನೋಡಿ ಇವಾಗ. ಇಲ್ಲ, ನಾನೇ ಟಿವಿ ಆಫ್ ಮಾಡಿದ್ದು. ಇದು ಎಳ್ಳುಂಡೆಗೆ. ಇದು ಯಾವುದಕ್ಕೂ ಇದು ನೀನು ಮಾತಾಡೋದು ಬರಲೇ ಇಲ್ಲ. ಇದು ನಿಪ್ಪಿಟ್ಟು. ಅಡುಗೆ ಮಾಡೋದು. ಇದು ಮಿಕ್ಸಿ ಆಳುತ್ತಿದೆ. ಏನಿದು?
ಕಳಕ ಬಿತ್ತ ಪುಡಿನೇ ಐತೆ ಪಟ್ಟು.
ವಾ, ಆ ಜಾರ್ಗಾಕವೆ ಅದು ಹೊರಗಡೆ ಐತೆ. ಹಾಂ, ಇವಾಗ ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಫಸ್ಟು ನುಗ್ಬಿಟ್ಟು ಮತ್ತು ಎಳ್ಳುಂಡೆ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲ ಪ್ರಿಪ್ರೇಷನ್ ಹೊರಗಡೆ ನಡೀತಿದೆ. ನಿಮಗೂ ತೋರಿಸ್ತೀನಿ ನಾವು ಹೇಗೆ ಮಾಡ್ತೀವಿ ಅಂತ, ಓಕೆನಾ? ನಾ ಮಿಕ್ಸ್ ಮಾಡ್ಲಾ? ಲೇ ಇದೆಯೇ? ನಾ ಕಟ್ ಮಾಡ್ತೀವಲ್ಲೇ.
ಕೊನೆ ಸಾಕ.
ಸುಟ್ಟೋಯ್ತು.
ಬಿಸಿನಾ? ಯಾತ್ರದ್ದು ಇದು?
ಎಳ್ಳುಂಡೆ, ನನ್ನ ಫೇವ್ರೇಟ್ ಇದು.
ಮಮ್ಮಿ, ಬಿಳಿ.
ನಿಂಗೆ ಇಷ್ಟ ಅಲ್ವಾ ಎಳ್ಳುಂಡೆ?
ಚೆನ್ನಾಗಿದೆ.
ಕಜಾಯಕ್ಕೂ ಅದನ್ನೇ ಹಾಕು ಮಮ್ಮಿ.
ಬಿಡು, ಈಗ ಆಫ್ ಮಾಡು, ಸಾಕು, ಆಫ್ ಮಾಡಿ.
ಮೊದ್ಲು ಇರೋದ್ಮೇಲೆ ಕೈನೇ ಹಾಕ್ತೀನಿ.
ಓ, ಬಿಸಿನೀರು ತಕೋ ಇದಕ್ಕೆ.
ಏನು ಕೈ ಹಾಕ್ಬಿಟ್ಟಾನಂತ ಬಾಹುಬಲಿ ಇವನು. ಸಮಯ ಪವನನ್ ಕಾಲ್ ನೋಡು ಹಂಗೆ.
ನೀರು ಎಟ್ಕಕ್ಕಿಲ್ಲ ಫೋನ.
ಕಾಯಿಸ್ಕೊಬರೋ.
ಕೈಲಿ ಕಲ್ಸ್ತಾ ಇರ್ತೀನಿ.
ಕೈಲಿ ಕಲಿಸ್ತೇ ಫೋನ ಹಣ ಕೊಟ್ಬಿಡ್ತೀನಿ.
ಹಾ.
ಚೆನ್ನಾಗಿ ಮಾಡು ಆಧಾರ ಇದು.
ತಿನ್ನಕ್ಕಾರ ಮನ್ಸು ಬಂತು.
ಇಷ್ಟು ಉಂಡೆ ಆಗಿದೆ. ಇದೆಲ್ಲ ರೆಡಿ ಆಗಿದೆ. ಹಂಗೆ ಕಣವೋ ಯಪ್ಪ, ಜೀವ ಹೋದಂಗಾಯ್ತು. ಬತ್ತೈತೇನೋ ಕರೆಕ್ಟಾಗಿ? ಅಯ್ಯಯ್ಯೋ, ಕಾಲು ಹುಷಾರು.
ಸ್ವಸ್ತಿ ಏನು ಬಡ ಇವತ್ತು.
ಆಯಿತು, ಚಿಕ್ಕಿ. ಇದೇನು ಮಾಡೋದು ಇವಾಗ?
ಏನ?
ಇದು ಬಿಕ್ಕೈತಲ್ಲ ಇದು.
ಅದು.
ಇದು ಹಸಿಟ್ಟು. ಸ್ವಾಮಿ ಕೈಲಿ.
ಎಲ್ಲಾರು ತಿನ್ನೋ ಮಾಡ್ತೀವಿ ಅದ್ನಾರ.
ಬರ್ತೀನಿ ಇರು ಸೌಮ್ಯ.
ಇಲ್ಲಿ ಮಾಡ್ಯವ ಇಟ್ಕೊಂತೈತೆ ಕೋವ ಕಂದ ಕಂದ.
ಏನ?
ಒಂದು ಕೋವ ಸಾಕಲ್ ಪಾಪ.
ಮಮ್ಮಿ, ಅವಳನ್ನ ಅರ್ಧಂಬರ್ಧಂ ಕಳ್ಸ್ಬಿಟ್ಟು ನಂದಿಗೆ ಕೊಡೋನು ಇಟ್ಟದ.
ಒತ್ತಿ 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 ಮಿಗ್ಗಿಶ್ವರ.
ಹ್ಞೂ, ದೂರಕ್ಕೆ ಹೋಗಿ ಬಸ್. ನಾನು ಕಾಣಿಸ್ತಾ ಇದ್ದೀನಾ? ನೀನನ್ನ ಮಾಡೇ ಇರಲ್ಲ ಅರ್ಧಕ್ಕರ್ಧ ವಿಡಿಯೋದಲ್ಲಿ.
1 ಗಂಟೆವ.
ಯಾಕ?
ಟೈಮು.
ಏ ಹ್ಞೂ ಮಮ್ಮಿ, ಕಟ್ ಮಾಡಿ ಸಮಯ ಸಾಕು. ನಾನು ಹೊರಡ್ಬೇಕಲ್ಲ ಈಗ.
ಆಗ್ಲಿ ಬಿಡು. ಹೇಳಿರ್ಲಿಲ್ವ ನಿಮ್ಗ?
ಇಲ್ಲ.
ಹಾ.
ಅದು ಯಾರ್ದು?
ಪಾಪ ಚಕ್ಲಿ ಸೀದೋಗಲ್ಲವು.
ಲೇ ನೋಡೆ.
ಯಾವಾಗ ನೋವು?
ಗೃಹ ಪ್ರವೇಶ ಮಾಡು ಮಾಡು.
ಅದು ಯಾವಾಗ ನೋವಲ್ಲ.
ಇವತ್ ನಾವು
ಹೋಗು, ಹೆಂಗಾರು ಮಾಡು ಮುಂದೆ.
ನಿನ್ನ ಮಾಡ.
ಯಾರನ್ನ ಮಾಡು.
ನಿನ್ನ.
ಅದನ್ನು ತೋರಿಸು ಸೌಮ್ಯ, ಬೇಯ್ತಿರೋದು.
ಏ ಹೋಗು.
ತೋರಿಸ್ತೀಯ ಅವಾಗ.
ಇದನ್ನು ತೋರಿಸು.
ಹ್ಞೂ.
ಝೂಮಲ್ಲಿ ತೋರಿಸ್ತಾ? ಇವು ತೋರಿಸ್ತಾ? ಅಲ್ಲಿ ತೋರಿಸ್ತಾ?
ಇಲ್ಲಿ ತೋರ್ಸ್.
ಪವನ್.
ತೋರ್ಸೋದು ವೇಸ್ಟ್.
ಚಿನ್ನಿ ಸುಮ್ಗಿರೆ ಚಿನ್ನು ಒಣಸ್ಕೊಡೋ ಹೊಸಿಯ. ಫಸ್ಟ್ ಹಾಕಿದ್ದು ಸಾಕಾಯ್ತು, ನೀನು ಸಿ ಹಾಕ್ಬಿಟ್ಟಿತ್ತು. ಕಿಡಿಕ್ ಮಡಿಕತ್ತೀನಿ ಬಿಡು ಹೊಂಟೆ. ಎಂತ ಇಸ್ಕೊಂಬರ ಒಲಿತ ಒಲಿತ ಇಸ್ಕೊಂಡ್ಬಿಡ್ತೀನಿ.
ಬೇಕು ಅಂದ್ರೆ ಒಣಸ್ಬೇಕು ಅಂದ್ರೆ.
ಹಿಂಗೆ ಒಣಸ್ಬೇಕು.
ಹಾಂ ಹಾಂ. ಚಕ್ಲಿ ಇಟ್ಕೊಂಡು ತೆಗಿಬಾರ್ದು ಚಕ್ಲಿನ ಪ್ಲೇಟ್.
ಚಿನ್ನು, ಎರಡೆರಡು ಸೇರ್ ಮಾಡಿದ್ರೆ ತುಂಬೋಯ್ತಿದ್ವಲ್ವ?
ಎತ್ತು ಅದನ್ನ ಬೇಯ್ದವರು ಕೆಡಿಸ್ಬೇಕವಾ. ನೋಡಿ, ಇದೆಲ್ಲ ರೆಡಿ ಮಾಡ್ಕೊಬಂದಿದ್ದೀವಿ. ಇಲ್ಲಿ ನಮ್ಮ ಸೌಮ್ಯ ಕೂತಿದ್ದಾಳೆ, ಇಲ್ಲಿ ನಮ್ಮ ಅಜ್ಜಿ ಮಲಗಿದ್ದಾರೆ. ಏನನ್
ಹಾಂ ಅಮ್ಮಕ್ಕ.
ಇದು ಕುಕ್ಕರ್ಗೆ ಇಟ್ಟಿದ್ದೀವಿ. ಇದು ಹಾಲು ಬೇಯ್ತಿದೆ. ಈರುಳ್ಳಿ ಯಾವುದು ಮಾಡ್ಬೋದು ಇಲ್ಲಲ್ಲ. ನನ್ನ ಕಾಂತ ನೆರಳಲು ಕಾಣ. ಆಗುತ್ತೆ. ಆ್ಯಂಡ್ ಇದು ಮಸಾಲ. ಇವಾಗ ನಾನು ಗೊಜ್ಜು ಮಾಡ್ತಾ ಇದ್ದೀನಿ, ಅವರೆಕಾಯಿ ಗೊಜ್ಜು. ಅವರೆಕಾಯಿ ಗೊಜ್ಜು. ನನ್ನ ತಮ್ಮ ಮತ್ತು ನಮ್ಮ ಶಾವಿಗೆ ಹೊತ್ಕೊಂಡಿದ್ದಾರೆ. ಶಾವಿಗೆ ಆಗಿದೆ, ಗೊಜ್ಜು ಇಲ್ಲಿ ರೆಡಿ ಆಗ್ತಾ ಇದೆ. ಚಟ್ನಿ, ಉಪ್ಪಿಟ್ಟು, ಎಳ್ಳುಂಡೆ ಎಲ್ಲ ಆಯಿತು. ಗೊಜ್ಜು ನಾನು ಟ್ರೈಪಾಡ್ ಆರೋಗ್ಯ ಇಟ್ಕೊಂಡು ಮಾಡ್ತಿದ್ದೀನಿ.
ನಾ ಗುಡಿಸ್ತೀನಿ ಇರವ. ಇವತ್ತಿಷ್ಟ ಆಗಿದೆ. ಸನ್ಸೆಟ್. ಮಮ್ಮಿ, ಮಳೆ ಬರ್ತದೆ ಇರು ಈಗ ಸದ್ಯಕ್ಕೆ ಬೇಡ. ಚಿಕ್ಕ ಇನ್ನು ಇಷ್ಟು ಖಾಲಿ ಆಯ್ತು, ಇನ್ನಿಷ್ಟಿದೆ. ನಾನು ಒತ್ತುತ್ತಾ ಇದ್ದೀನಿ. ಕಜ್ಜಿಕಾಯಿ, ಕಜ್ಜಿಕಾಯಿ. ಪುರಿ ಎಷ್ಟೊತ್ಲಿ ಪೋನ? ಹತ್ತೊತ್ಲಾ? ಅಲ್ಲಿಗೈದು ಇಲ್ಲಿಗೈದು. ಇವೇನೋ ಬೇಗ ಬೇಕೈತವಲ್ವಾ?
ನೀನು ಚಿನ್ನು ಈ ಥರದ್ದು ಇನ್ನೊಂದು ಮೊರಾಗ ತುಂಬ್ಕ ಬಂದು ಕೊಡ್ಬೇಕು ನಂಗೆ ಅವಾಗ ಅವಾಗ.
ಹ್ಞೂ, ಆಗ್ತಾ ಇರೋ. ಇಲ್ಲಿ ಕೆಲಸ ನಡೀತಿದೆ, ಇಲ್ಲಿ ಇಷ್ಟ ಆಗುತ್ತಿದೆ, ಇದು ಇಲ್ಲ ಆಗುತ್ತಿದೆ. ಮಮ್ಮಿ, ಇನ್ನೊಂದು ಮೊರ ಇದ್ದದ. This is curry. And this ಇದು ಕಜ್ಜಾಯ. ಹಾಕು. ಅಲ್ಲಿ ಇನ್ನೊಂದು ಐದವ ಪುರಿ ಎಲ್ಲನೂ ಒತ್ತುಟಿಯ ತಗ. ಇನ್ನು ಇಟ್ಟು ಯಾಕೆ ಮಾಡಿಕನಿ ಅಂದ್ಬಿಡು.
ನೋಡು ಸರಿಯಾ?
ಹ್ಞೂ, ಚಕ್ರ ಕಾಣ್ತಾ ಇಲ್ಲ ಉದುರ್ಸ್ಕೊಂಡು.
ಗಂಗವ್ವ, ಇಲ್ಲಿಗೆ ಹಾಕು. ಈ ಪ್ಲೇಟ್
ಪಪ್ಪಾಯ ಮತ್ತು ಕಾಯಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್.